ನೀನೇ ಜೀವ ನೀನೇ ಭಾವನ್ನೋ ಮಾತಿಗೆ ಮಾತು ನೀಡಿ ಮನಸ್ಸು ನೀಡಿ ಹಾಡೋ ಪ್ರೀತಿಗೆ.
ಸರ್, ಮೊದಲಿಂದನೂ ಅಪ್ಪೋರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಮೊದಲಿಂದ ಸಂಬಂಧ ಇಲ್ಲಿ ಹುಬ್ಳಿದು. ಅವ್ರಿಗೆ ಸಿದ್ಧಾರೂಢ ಅಂತಂದರೆ ತುಂಬ ಭಕ್ತಿ ಪ್ರೀತಿ. ಏನಿದ್ರು ಶೂಟಿಂಗ್ ಇಲ್ಲೇ ಬಂದು ಮಾಡೋಗ್ತಾರೆ. ಅಣ್ಣವರಾಯಿತು, ಅಪ್ಪೋರಾಯಿತು. ಅಪ್ಪು ಅವ್ರದ್ದೊಂದು ಹಾಡು ಹೇಳ್ಬೇಕಂತ ಇಷ್ಟಪಡ್ತಾ ಇದ್ದೀನಿ ಸರ್. ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಅದು ಒಂದು ಹಾಡು ಹೇಳ್ತೀನಿ, ತಾವು ಯಾವ್ದಂತಂದು ಹೇಳಿ ಕಮೆಂಟ್ ಮಾಡಿ ಸರ್. ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ನೀನೇ ಜೀವ ನೀನೇ ಭಾವನ್ನೋ ಮಾತಿಗೆ ಮಾತು ನೀಡಿ ಮನಸ್ಸು ನೀಡಿ ಹಾಡೋ ಪ್ರೀತಿಗೆ. ಸನಿಹ ವಿರಹ ಕಲಹ ಹಣೆಯ ಬರಹ ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ, ಹಸಿರಾಗೋ ಪ್ರೇಮ ಕತೆಗೆ ವಿಷವಾಗೋ ಜಗವು ಕ್ರೂರ. ನೋವು ನಲಿವು ಸೋಲು ಗೆಲುವು ಉಂಟು ಪ್ರೀತಿಗೆ. ಕನಸೋ ಭ್ರಮೆಯೋ ಜಗವೇ ಕುರುಡಾಯಿತು ವಿಧಿ ಬರಹ ಎಂತ ಘೋರ.
ಹಾಡುಗಾರಿಕೆ ಯಾವಾಗ ಬಂತು? ನೀವೇನೋ ಮುಂಚೆಯಿಂದ ಕಲ್ತಿದ್ರೆ ಹೇಗೆ ಅಂತ?
ಇಲ್ಲ ಸರ್, ಮೊದಲಿಂದನೂ ನಾನು ಹಾಡ್ತಾ ಇದ್ದೆ. ನೀವು ಬಂದು ನಾ ಇಲ್ಲಿ ಹಾಡ್ತಾ ಇದ್ದೆ, ನೀವು ಬಂದು ನೋಡಿದ್ರಿ, ತುಂಬ ಖುಷಿ ಆಯಿತು. ನೀವು ನನ್ನ ಕಲೆನ ನೋಡಿ ಮೆಚ್ಚುಗೆ ಪಡಿಸಿದ್ರಿ, ತುಂಬ ಧನ್ಯವಾದಗಳು ನಿಮಗೆ.
ಓಕೆ ಸರ್, ಈಗ ಏನ್ ಗೊತ್ತಾ ವೀಕ್ಷಕರಿಗೆ, ಈ ಪೊಲೀಸು, ಫಾರೆಸ್ಟು, ಈ ಅಧಿಕಾರಿಗಳು ಇವರೆಲ್ಲ ಒಂದು ಹಾಡುಗಾರಿಕೆ ಇದ್ರೆ ವಿಶೇಷವಾಗಿ ನಿಮ್ ಬಗ್ಗೆ ಪ್ರೀತಿ ಬೆಳೆಸ್ಕೊಂತಾರ ಅವರು.
ಹ್ಞೂ
ಯಾಕಂದ್ರೆ ಪೊಲೀಸ್ ಆಫೀಸರ್ ಅಂದ್ರೆ ಒಡಿ ಬಡಿ, ಕೇಸು, ಗಲಾಟೆ ಇಂಥ ವಿಚಾರದಲ್ಲೇ ಜಾಸ್ತಿ ಗಮನ ಸೆಳೆದಿರ್ತಾರೆ.
ಹ್ಞೂ ಹ್ಞೂ
ಬಟ್ ಹಾಡುಗಾರಿಕೆಯಿಂದನೂ ನೀವು ಗುರುತಿಸ್ಕೊಂಡಿ ಗುರುತಿಸ್ಕೊಂತ ಇದ್ದೀರ ಅಂದ್ರೆ ಬಹಳ ಖುಷಿ. ಸೊ ಅದ್ರ ಬಗ್ಗೆ ಹೇಳಿ ಸರ್, ಏನ್ ಅನ್ಸುತ್ತೆ?
ಹ್ಞೂ ನಮಗೂ ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಇರುತ್ತೆ ಸರ್ ನಮ್ಮದು. ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ಜ ಮಾಡ್ಬೇಕು, ಜಾಬ್ ಎಲ್ಲ ಮಾಡಬೇಕು. ಅಂದರೂ ಖಾಲಿ ಇದ್ದಾಗ ಸ್ವಲ್ಪ ನಮ್ಮ ಹಾಡ್ತಾ ಇರ್ತೀನಿ, ಇದು ಮಾಡ್ತಿರ್ತೀನಿ. ತುಂಬ ಅದ್ರ ಅದರಲ್ಲೂ ಹವ್ಯಾಸ ತುಂಬ ಜನದ್ದು ಇದೆ. ಅದು ಹಾಡುಗಾರಿಕೆ ಅಂದ್ರೆ ಸರ ಮೊದಲಿಂದನೂ ಅದು ಬಂದಿದೆ ಸರ್ ನನಗೆ. ನಮ್ಮ ತಂದೆಯವರು ಹಾಡ್ತಾಯಿದ್ರು, ನನಗೂ ಅದು ರೂಢಿಯಾಗಿದೆ, ಹಾಡ್ತಾ ಇರ್ತೀನಿ. ಎಲ್ಲರೂ ಅಂತ ಅಂತಿರ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿ ಹಾಡ್ತೀಯಾ ಅಂತಂದು.
ಹ್ಮ್ ಹ್ಮ್
ಅಂದರೆ ಇವರು ಡಾಕ್ಟರ್ ರಾಜ್ಕುಮಾರ್ ಸರ್, ಅವ್ರದ್ದು ತುಂಬ ಮೊದಲಿಂದನೂ ಅವ್ರ ಫ್ಯಾನ್ ನಾವು.
ಓಕೆ ಓಕೆ
ಅವ್ರದ್ದು ಹಾಡು ತುಂಬ ಹಾಡ್ತೀನಿ.
ಹಾ
ಸರ್, ಆಕಸ್ಮಿಕ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ದು ಒಂದು ಸಾಂಗ್ ಬರುತ್ತೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ. ಅದು ಕ್ರಿಯೇ ಸಾಂಗ್ ಕ್ರಿಯೇಟ್ ಆಗಿದ್ದು ನಮ್ಮ ಹುಬ್ಳಿಯಲ್ಲೇ, ಗಂಡು ಮೆಟ್ಟಿದ ನಾಡು ನಮ್ಮ ಹುಬ್ಳಿಯಲ್ಲೇ ಆಗಿದ್ದು. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇದು ಪೊಲೀಸ್ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ನಮ್ಮ ಪುಣ್ಯ, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದೀನಿ. ಅವಾಗ ಆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಒಂದು ವಿಲನ್ಗೆ ಚೇಜಿಂಗ್ ಮಾಡ್ಕೊಂಡು ಬರ್ತಾರೆ. ಅವಾಗಲ್ಲಿ ಆ ಸಾಂಗ್ ಅದು ಕ್ರಿಯೇಟ್ ಆಯಿತು. ನಾನು ಒಬ್ಬ ತುಂಬ ಚಿಕ್ಕವನು ಸರ್ ಅಲ್ಲಿ. ಅವಾಗ ನಾನು ಶೂಟಿಂಗ್ ನೋಡ್ತಾ ಇದ್ದೆ. ತುಂಬ ನಮಗೂ ತುಂಬ ಖುಷಿ ಆಯಿತು, ಡಾಕ್ಟರ್ ರಾಜ್ಕುಮಾರಿಗೆ ನೋಡ್ತಾ ಇದೀವಲ್ಲಪ್ಪ, ಅವ್ರ ಅಭಿಮಾನಿಯಾಗಿ ನೋಡಿದ್ನಲ್ಲ ಅಂತ ತುಂಬ ತುಂಬ ಖುಷಿ ಆಯ್ತು ಸರ್. ತಮಗೆಲ್ಲ ಗೊತ್ತೈದೆ ಸರ್, ಎಲ್ಲರೂ ಈ ಸಾಂಗ್ ನೋಡಿದಾರ ನಮ್ಮ ಹುಬ್ಳಿದು. ನೀವು ಆ ಸಾಂಗ್ ಹಾಡ್ಬೇಕಂತ ನನಗೆ ತುಂಬ ಇಷ್ಟ ಸರ್. ನೀವು ಅದೆಲ್ಲ ಸಾಂಗ್ ನೋಡಿ ಲೈಕ್ ಮಾಡಿ ಸರ್, ಇದೆಲ್ಲ ಸಹಕಾರ ಕೊಡಿ. ನಮಸ್ಕಾರ ಎಲ್ಲರಿಗೂ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನನ್ನೆಂದು ಕೂಗಿ ಹಾಡು, ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿಯ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಜೋಡಿಸುವ ಬಂಡಿ. ಜನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಸಾಲಿ ಇದು, ಜ್ಞಾನಕ್ಕೆ ಪೀಠ ಇದು, ಕಾಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡಿದು, ನಾಡಂತರಂಗವಿದು, ಕುವೆಂಪು ಬೇಂದ್ರೆಯಿಂದ ಕಾರಂತಿ ಮಾಸ್ತಿಯಿಂದ ಧನ್ಯವೀ ಕನ್ನಡ ಕಾಗಿನ ಕನ್ನಡ.
ಇಷ್ಟೆಲ್ಲ ಹಾಡು ತಮ್ಮ ಮುಂದೆ ಇಟ್ಟಿದ್ದೀನಿ. ನಮ್ಮ ಪೊಲೀಸರಲ್ಲೂ ಎಲ್ಲ ಕಲೆ ಇರುತ್ತೆ ಸರ್, ಹಾಡಿನ ಹವ್ಯಾಸ ಎಲ್ಲ ಇರುತ್ತೆ. ನೀವು ಅದನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು ಅಂತಂದು ತಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ ಸರ್. ನನ್ನ ಹೆಸರು ಸುಭಾಷ್ ತೇರದಾಳ ಅಂತ, ಹುಬ್ಳಿಯಲ್ಲಿ ವರ್ಕ್ ಮಾಡೋದು. ಇಷ್ಟ ಆದರೆ ಲೈಕ್ ಮಾಡಿ ಸರ್, ಶೇರ್ ಮಾಡಿ.